Hi guys, welcome back to my YouTube channel. So ನನ್ನ Ooty ವ್ಲಾಗ್ನ ನಾನು ಎರಡು ವ್ಲಾಗ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದೀನಿ. ಇದು ಎರಡನೇ ದಿನದ ಎರಡನೇ ವ್ಲಾಗು. ಫಸ್ಟ್ ವ್ಲಾಗು ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ನೀವೇನಾದ್ರು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಹಾಕ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಫಸ್ಟ್ ಬಂದಿರೋದು ನಾವು pine forest ಗೆ. ಇದನ್ನು ಡಿವೈಡ್ ಮಾಡಿದ್ದೀನಿ, ಸ್ವಲ್ಪ ಲಾಂಗ್ ಆಯಿತು ವೀಡಿಯೋ ಅಂದ್ಬಿಟ್ಟು. ಸೊ ಈ ವಿಡಿಯೋದಲ್ಲಿ ಎಲ್ಲೆಲ್ಲಿ ಪ್ಲೇಸ್ಗೆ ಹೋಗ್ತೀನಿ ಅನ್ನೋದನ್ನು ಕವರ್ ಮಾಡ್ತಿದ್ದೀನಿ ನೋಡಿ.
ಹಾಗೆ ನೋಡ್ತಾ ಇದೆ.
ಸೊ ಇವರು ನೇಚರ್ ಫೋಟೋಗ್ರಾಫರ್ ಥರ ಅದರದ್ದು ಇಂಟ್ರೆಸ್ಟ್ ಜಾಸ್ತಿ, ಸೊ ಅದು ತೆಗಿತಾ ಇರ್ತಾರೆ. ಫಾರೆಸ್ಟಲ್ಲಿ ಪೈನ್ ಸ್ವೀಟ್ಸ್ ಇದು ಎಷ್ಟೊಂದು ಬಿದ್ದಿರುತ್ತೆ ನೋಡಿ. ಇದು ಇನ್ನೂ ಸ್ವಲ್ಪ ದೂರ ಲೇಕ್ ಇದೆ, ನೋಡ್ಬಿಡುವ. ಈ ಚಿಕ್ಕ ಪ್ಲೇಸ್ ಗೈಸ್. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಹಿಂಗೆ ಮರಗಳಿದೆ, ಆ ಕಡೆ ಲೇಕ್ ಇದೆ.
Nail polish.
Sir guys, pine forest ಇಲ್ಲಿ ಸೆಲ್ಫಿ ತಗೊಳ್ಳೋ ಬೂತ್ ಥರ ಮಾಡಿದ್ದಾರೆ ನೋಡಿ. ಗೈಸ್, ನೀವು ಅನುಪ್ರಭಾಕರ್ ಅವ್ರದ್ದು ಸಾಂಗ್ ನೋಡಿರ್ಬೋದು, ಒಂದೇ ಉಸಿರಂತೆ ಇಂದು ನಾನು ನೀನು, ಅದು ನಡೆದಿರೋ ಹಾಡು ಇಲ್ಲಿ ಶೂಟ್ ಆಗಿರುವಂಥದ್ದು. ಹಾಗೆ ಕೊನೆ ಕ್ಲೈಮ್ಯಾಕ್ಸ್ ಎಂಡ್ ಆಗತ್ತಲ್ಲ, ಅದು ಈ ಲೇಕ್ ಮುಂದೆ ಇದೇ ಪ್ಲೇಸಲ್ಲೇ ಎಂಡ್ ಆಗೋದು. So very famous place guys. ಹಾಡು ನೋಡಿರ್ಬೋದು ನಿಮ್ಗೆ. ಈ ನೇಚರ್ನ ಅವ್ರು ಎಷ್ಟು ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ ಅಲ್ಲ, ಅದೇ ನೇಚರ್ ಗೈಸ್ ಇದು. ಬಟ್ ಅವರು ಶೂಟಿಂಗ್ ಮಾಡಿದವ್ರಿಗೆ ಒಂದು ದೊಡ್ಡ ಸಲ್ಯೂಟ್. ಇಲ್ಲ, ಎಲ್ಲ ಸಖತ್ ಜಾರುತ್ತೆ, ಹೆಂಗೆ ಮಾಡಿದ್ರೋ ಏನೋ, ಗ್ರೇಟ್. ಹಾರ್ಸ್ ರೈಡ್ ಇದೆ ಗೈಸ್ ಇಲ್ಲಿ. ಸೊ ನಾವು ಲೇಕ್ ಹತ್ರ ಬರ್ತಾ ಇದ್ದೀವಿ. ನಿಮ್ಗೆ ಈಗ ತೋರಿಸ್ತೀನಿ ನೋಡಿ ಹೆಂಗಿದೆ ವ್ಯೂ ಅಂದರೆ. ಅಲ್ಲಿಂದ ಕೆಳಗೆ ಒಂದು ಸ್ವಲ್ಪ ನಡ್ಕೊಂಡು ಬಂದ್ಬಿಟ್ರೆ ಸಾಕು, ವ್ಯೂ ಮಾತ್ರ ಸಖತ್ತಾಗಿದೆ. ಈಗ ತೋರಿಸ್ಲಾ? 1 2 3 ಗೋ. ನೋಡಿ ಗೈಸ್ ಹೆಂಗಿದೆ ಗೊತ್ತಾ, ಸಖತ್ತಾಗಿದೆ ಮಾತ್ರ ಇದು. ಏನು ವ್ಯೂ ಗೈಸ್. ನಾನು ಮೇಲಿಂದ ಅಂದ್ಕೊಂಡಿರ್ಲಿಲ್ಲ ಚಿಕ್ಕ ಲೇಕ್ ಇರ್ಬೋದು ಅಂದ್ಕೊಂಡೆ. ಸೊ ದೊಡ್ಡ ಬೀಚ್ ಇದು, ದೊಡ್ಡ ಬೀಚ್ ಅಂತೀನಿ, I'm so sorry, ದೊಡ್ಡ ಲೇಕ್. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಿದೆ, ಚೆನ್ನಾಗಿದೆ ಅಲ್ವಾ? ಒನ್ಸ್ ಬಂದು ವಿಸಿಟ್ ಮಾಡಲೇಬೇಕು ಗೈಸ್. ಇದೇ ಶೂಟಿಂಗ್ ಸ್ಪಾಟು. ಒಳಗಡೆ ಎಂಟ್ರಿ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಏನೋ ಶೂಟಿಂಗ್ ಇದೆ ಏನೋ ಅನಿಸುತ್ತೆ. ಶೂಟಿಂಗ್ ಸ್ಪಾಟ್ ಕ್ಲೋಸ್ ಮಾಡಿದ್ದಾರೆ ಗೈಸ್, ನಾವು ಹೋಗ್ತಾ ಇಲ್ಲ, ಕ್ಲೋಸ್ ಇದೆ ಅದಕ್ಕೆ ಹೋಗ್ತಿಲ್ಲ. ನೆಕ್ಸ್ಟ್ ನಾವು ಬಂದಿದ್ದೀವಿ ಪೈಕಾರ ಲೇಕ್ಗೆ. ಇನ್ನು ಆ ಕಡೆನೇ ಮುಂದೆನೇ Pykara falls ಇದೆ. ಫಸ್ಟ್ ನಾವು ಪೈಕಾರ ಲೇಕ್ನ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಆಮೇಲೆ ಪೈಕಾರ ಫಾಲ್ಸ್ಗೆ ಹೋಗೋಣ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ ಗೈಸ್, ಏನು ಹೇಳೋದು. ಸುತ್ತ ಈ ಥರ ನೀಲಗಿರಿ ಮರ, ಮಧ್ಯದಲ್ಲಿ ಲೇಕು. ಸೊ ಅದರಲ್ಲಿ ಎಕ್ಸೈಟಿಂಗ್ ನ್ಯೂಸ್ ಏನಂದರೆ ಬೋಟಿಂಗ್ ಇದೆ ಗೈಸ್. ಸೊ ನಾವು ಅದನ್ನು ಟ್ರೈ ಮಾಡೋಣ, ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿದೆ ಮಾತ್ರ, ಪ್ಲೇಸ್ ಮಾತ್ರ ಸೂಪರಾಗಿದೆ. ಸೊ ನಮ್ಮದೆಲ್ಲ ನಮ್ಮ ಬಾಯ್ಸ್ ಎಲ್ಲ ಬರ್ತಾ ಇದ್ದಾರೆ ಬೋಟಿಂಗ್ ಹೋಗೋಕ್ಕೆ. <laughs> ಸೊ ಈಗ ಬೋಟಿಂಗ್ ಸ್ಟಾರ್ಟ್ ಮಾಡಬೇಕು ಹೋಗ್ಬಿಟ್ಟು. ಹೋಗೋಣ. ಹೋಗೋಣ. ತುಂಬ ಜನ ಇದ್ದಾರೆ ಗೈಸ್. ಬೋಟಿಂಗ್ ಇಲ್ಲಿ ನೋಡಿ ನಡೀತಾ ಇದೆ, ಲೈನ್ ಇದೆ ಅದಕ್ಕೆ. ನೋಡೋಣ ನಮಗೆ ಎಷ್ಟೊತ್ತಾಗುತ್ತೋ ಏನೋ ಅನಿಸ್ತಾ ಇದೆ. ಕಷ್ಟ ಇದೆ ಇವಾಗ ನಮಗೆ ಬೇಗ ಸಿಗೋದು.
ಅದು ಜನ ಅಲ್ಲ, ಇಳಿಯೋ ಜನ ನೋಡಿ ನೀನು ಬಾ. ಹಾ, ಅವ್ರ ಹಿಂದ್ಗಡೆ 100 ಜನ ಇದಾರೆ, ಆರಾಮಾಗಿದ್ದಾರೆ.
ಸೊ ಅದಕ್ಕೆ ಎಲ್ಲರೂ ನೋಡೋಣ, ಒಂದ್ಸಲಿ ಚೆಕ್ಔಟ್ ಮಾಡೋಣ. ಇಬ್ಬಿಬ್ರಿಗೂ ಬೋಟಿಂಗ್ ರೈಡ್ಸ್ ಇದೆ, ಫ್ಯಾಮಿಲಿ ರೈಡ್ ಇದೆ. ಯಾವ್ದು ತಗೊಳ್ಳೋದು, ಯಾವ್ದು ಬೇಗ ಆಗುತ್ತೆ, ಯಾವ್ದು ರೇಟ್ ಜಾಸ್ತಿ ಇದೆ, ಯಾವ್ದು ರೇಟ್ ಕಮ್ಮಿ ಇದೆ, ಎಲ್ಲ ಒಂದು ವಿಚಾರಿಸೋಣ ಅಂತ ಹೋಗ್ತಾ ಇದ್ದೀವಿ.
ಫೋಟೋ ಹಾಕ್ಸ್ಕೊಂಡು ಹೋಗೋಣ ಅಂದ್ರೆ ಹೋಗೋಣ, ಇಲ್ಲ ಅಂದ್ರೆ ಹೋಗೋಣ ಅಂದ್ರೆ 1 ಅವರ್ ಮೇಲೆ ಬೇಕು.
ಸೊ ಗೈಸ್, ನಾವು ಬೋಟ್ನ ತೊಗೊಂಡಿದ್ದೀವಿ. 8 ಮೆಂಬರ್ಸ್ದು
ಇಬ್ಬರೇ ಇದಾರೆ, ಹೋಗ್ಬಿಟ್ ಬಾ.
ತೊಗೊಂಡಿದ್ದೀವಿ. ಬಟ್ ನಾವು 6 ಮೆಂಬರ್ಸ್ ಅಷ್ಟೇ ಇರೋದು, ಇನ್ನಿಬ್ರನ್ನ ಬಿಟ್ಟು ನಾವು 6 ಜನ ಒಂದೇ ಬೋಟಲ್ಲಿ ಹೋಗ್ತಾ ಇದ್ದೀವಿ.
ಬೇಡ ಬಾರೋ.
1150 ಆಗಿದೆ.
ನನ್ನ ಮಕ್ಳು ಕಾರ್ ಇಟ್ಕೊಂಡು ನಾವೇ ಫ್ರೀಯಾಗಿ ಕೂತ್ಕೊಂತೀವಿ 8 ಜನ.
ಸೊ ಟಿಕೆಟ್ ಕೊಟ್ಬಿಟ್ಟು ಹೋಗೋಣ.
ಅವಂದೇ 2 ಸೀಟು, ಅವನದೇ ಲಡ್ಡುದೇ 2 ಸೀಟು.
ಯಾವುದೋ ಅಂದರು, ಹೌದಾ?
ಮತ್ತಿದು ಬೇಗ ಆಗುತ್ತೆ. ಹ್ಮ್.
ಸೊ ನಾವು ರೈಡ್ಗೆ ರೆಡಿ ಆಗ್ಬೇಕು ಇವಾಗ. ರೈಡ್ ಸ್ಟಾರ್ಟ್ ಮಾಡಬೇಕು. ಎಲ್ರಿಗೂ ಖುಷಿ ಇದೆ ಬೋಟ್ ಹೌಸಲ್ಲಿ ಹೋಗೋದು. So we are excited. 1150 ಕೊಟ್ಬಿಟ್ಟು 6 ಮೆಂಬರ್ಸ್, ನಮ್ಮ ಲಡ್ಡುನೇ ಸೇರಿಸಿ 7 ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಲೈಫ್ ಜಾಕೆಟ್ ಹಾಕೋಬೇಕು. ಸೊ ನಾವು 20 ನಿಮಿಷ ರೈಡ್ನ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲರೂ ಹತ್ತಿದ್ದೀವಿ. <laughs> ಎಲ್ಲ ಲೈಫ್ ಜಾಕೆಟ್ ಹಾಕೊಳ್ತಾ ಇದ್ದಾರೆ, ರೆಡಿ ಇದ್ದಾರೆ.
Let's enjoy the boat ride. Time ನೋಡ್ಕೊಂಡ್ಬಿಡು ಮಚ್ಚ ಒಂದ್ಸತಿ ಸುಮ್ಮನೆ.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು ರೈಡು.
ಆಗೋದಿಲ್ಲ ಮಚ್ಚ.
ಅಲ್ಲಿ ಅಲ್ಲೊಬ್ರಣ್ಣ ಲೈಫ್ ಸಖತ್ತಾಗಿದೆ ಗಾಯ್ಸ್. ವ್ಯೂ ನೋಡಿ, ವ್ಯೂ ನೋಡಿ, ವ್ಯೂ ನೋಡಿ. ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ರೈಡ್ ಸಖತ್ತಾಗಿದೆ.
ಒಬ್ಬೊಬ್ರದ್ದೇ ವಿಡಿಯೋಗ್ರಫಿ ಸ್ಟಾರ್ಟ್ ಆಗ್ತದೆ ಇಲ್ಲಿ ಫ್ರಂಟ್ ಮೇಲೆ ಕುತ್ಕೊಂಡು. ಇಲ್ಲೆಲ್ಲ ಕ್ಯಾಮ್ರಾಗಳು ಫೋಕಸ್ ಮಾಡ್ತಾ ಇದ್ದಾವೆ. ಈ ಕಡೆ ಬ್ಯೂಟಿಫುಲ್ ರೈಡ್ ಇದೆ. ಹಿಂಗೆಲ್ಲ ಪೋಸ್ಟ್ ಕೊಡ್ತಾ ನಾವೆಲ್ಲ ಫೋಟೋ ವಿಡಿಯೋಸ್ ತಗೋತಾ ಇದೀವಿ. ನೋಡಿ ಗೈಸ್, ನೋಡಿ ಎಷ್ಟು ದೂರಕ್ಕೆ ನೋಡ್ತೀರಾ ಅಷ್ಟು ನೀರೇ. ನೋಡಿ ಚಂದ ಇದೆ ಇದು ವ್ಯೂ. ನಾವ್ ಈ ಬ್ಯೂಟಿಫುಲ್ ವ್ಯೂ ಜೊತೆ ಒಂದ್ ರೌಂಡ್ ಹಾಕ್ತಾ ಇದೀವಿ. ಈಗ ಹಂಗೆ ಹೋಗಿ ಮೇ ಬಿ ಹಿಂಗ್ ಒಂದ್ ರೌಂಡ್ ಬರ್ತಾರ ಅನ್ಸುತ್ತೆ. ಈ ರೈಡ್ ಎಲ್ಲ ನೋಡಿ ಗೈಸ್ ಹೆಂಗಿದೆ. ಈ ರೈಡ್ ಚೆನ್ನಾಗಿದೆ, ನಾವು ಹೋಗ್ತಾ ರೈಡ್ ಚೆನ್ನಾಗಿದೆ. ಅದು ಡಬಲ್ ರೈಡ್ ಮಾತ್ರ, ಅದನ್ನು ಸೇಮ್ ಪ್ರೈಸೇ. ಬಟ್ ನಾವ್ 6 ಜನ ಇದೀವಲ್ಲ ಅಂತ ಈ ಬೋಟ್ ತಗೊಂಡಿದೀವಿ. ಅದು ರೈಡ್ ತುಂಬಾ ಎಕ್ಸೈಟಿಂಗ್ ಆಗಿದೆ. ಬಟ್ ಅದಕ್ಕೆ ತುಂಬಾ ಕ್ಯೂ ನಿಂತ್ಕೋಬೇಕು, ತುಂಬಾ ವೆಯ್ಟ್ ಮಾಡ್ಬೇಕಿತ್ತು, ನಮ್ಗೆ ಟೈಮ್ ಇಲ್ಲ. ಸೊ ಅದಕ್ಕೆ ನಾವು ಈ ಬೋಟ್ನ ತಗೊಂಡಿದೀವಿ. ಸೊ ನಾವೆಲ್ಲ ಜಾಕೆಟ್ ಹಾಕೊಂಡು ರೆಡಿ ಆಗಿದೀವಿ. ಇಲ್ಲಿ ಇವಾಗ ರೈಡ್ ಜಾಸ್ತಿ ಜೋರಾಗಿ ಮಾಡ್ತಾರೆ, ಅದಕ್ಕೆ.
ಮತ್ತೆ ಇವಾಗ
ಗೈಸ್ ನಮ್ಮ ರೈಡ್ ಮುಗೀತು ಇಲ್ಲಿಗೆ. 20 ಮಿನಿಟ್ಸ್ ಆಯಿತು. ಸೊ ನಾವು ವಾಪಸ್ ಬಂದ್ವಿ. ಈಗ ಬೋಟಿಂದ ಕೆಳಗೆ ಇಳಿಯೋದೆ. ಸೊ ಗೈಸ್ ನಾವೀಗ Pykara lake ಮುಗಿಸಿ ಈಗ ನಾವು ಪೈಕಾರ ಫಾಲ್ಸ್ಗೆ ಹೋಗ್ತಾ ಇದ್ವಿ. ತುಂಬ ಹತ್ರ Pykara ಲೇಕ್ಗೆ Pykara ಫಾಲ್ಸ್ ಎರಡು ನಿಮ್ಮ ಮುಂದೆ ಇರೋದು ನೋಡಿದ್ರೆ ಅರ್ಥ ಮಾಡ್ಕೋಬೇಕು, ಹತ್ತತ್ರನೇ ಇದೆ. ಸೊ ಇನ್ನೂ ಊಟ ಮಾಡಿಲ್ಲ, 12 ಗಂಟೆ. ಸೊ ಗೈಸ್ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಫಾಲ್ಸ್ಗೆ. ಇಲ್ಲಿ ಗಾಡಿ ಅಲೋ ಇಲ್ವಾ ಏನೋ ಗೊತ್ತಿಲ್ಲ, ಅಲ್ಲಿವರೆಗೂ ಐತೆ ಗೈಸ್. ತುಂಬ ದೂರ ನಡಿಬೇಕು ಫಾಲ್ಸ್ಗೆ ಒಳಗಡೆ. ಸೊ ನಾವು ಪೈಕಾರ ಫಾಲ್ಸ್ಗೆ ಹೋಗೋ ರೋಡಲ್ಲಿ ಹಿಂಗೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ನಾವು ಟ್ರಿಪ್ ಪೂರ್ತಿ ಹಿಂಗೆ ಫುಲ್ ಎಂಜಾಯ್ ಮಾಡ್ಕೊಂಡೇ ಇದ್ದಿದ್ದು. ಹೆಂಗೆ ನಮ್ಮ ಟ್ರಿಪ್ಪು ಹೋಯ್ತು ಅಂತಲೇ ನಮ್ಗೆ ಗೊತ್ತಾಗಿಲ್ಲ. ಸೊ ಅವನು ನಮ್ಮ ಪಾಪು ಜೊತೆ ನಾವೆಲ್ಲ ಫುಲ್ ಎಂಜಾಯ್ ಮಾಡಿದ್ವಿ ಹೇಳ್ಬೇಕಂದ್ರೆ. ಇಲ್ಲಿ ರೀಲ್ಸ್ ಮಾಡೋಣ, ಫೋಟೋಸ್ ತೊಗೊಳ್ಳೋಣ, ವ್ಯೂ ಚೆನ್ನಾಗಿದೆ ಅಂತ ನಿಂತ್ಕೊಂಡಿದ್ದು. ಬಟ್ ಡ್ಯಾನ್ಸ್ ಮಾಡಿಕೊಂಡು ಮುಗಿಸಿ ನೆಕ್ಸ್ಟು ಹೋದ್ವಿ. ಸೊ ಗೈಸ್ ಪೈಕಾರ ಫಾಲ್ಸ್ಗೆ ಅಲ್ಲಿಂದ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಸಿಗ್ತಿಲ್ಲ, ನೋಡೋಣ ಇನ್ನೂ ಎಷ್ಟು ದೂರ ಇದೆ ಅಂತ. ಇಲ್ಲೇ ನೋಡಿ ಗೈಸ್, ಇಂಥ ಬೆಟ್ಟ ಗುಡ್ಡ, ಗ್ರೀನರಿ, ಫಾಲ್ಸು, ನೀರು, ಟೀ ಎಸ್ಟೇಟು. Ooty ಮಾತ್ರ ಬ್ಯೂಟಿಫುಲ್ ಪ್ಲೇಸ್ ನೋಡಿ. ನಡ್ಕೊಂಡು ಹೋಗೋ ದಾರಿ ಆಗಿರ್ಬೋದು, ಗಾಡೀಲಿ ಹೋಗೋ ದಾರಿ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಂತೂ ಬಂದ್ವಿ Pykara Waterfalls. ಒಳಗಡೆ ಹೋಗೋಣ, ನೋಡೋಣ. So guys, falls details, price details ಇಲ್ಲಿದೆ ನೋಡಿ. ಒಳಗೆ ಬಂದರೆ ವ್ಯೂ ಹಿಂಗಿದೆ ಫಾಲ್ಸ್ದು. ಸೊ ಫಾಲ್ಸ್ಗೆ ಈ ಲೈನಲ್ಲಿ ನಡ್ಕೊಂಡು ಹೋಗಬೇಕು. Let's go. Falls ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಲ್ಲಿ ಫಾಲ್ಸ್ ಕಾಣಿಸುತ್ತೆ. I think ನಾವು ಇಲ್ಲಿಗೆ ಹೋಗಬೇಕು.
ಹೋಗೋಣ. ಚೆನ್ನಾಗಿದೆ ಫಾಲ್ಸ್, ಸೌಂಡ್ ಕೇಳಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ನೀರು ನೋಡಿ ಎಷ್ಟು ಚೆನ್ನಾಗಿದೆ ಫಾಲ್ಸ್, ಚೆನ್ನಾಗಿದೆ. ಮೇಲೆ ಹೋಗಿ ನೋಡ್ಬೇಕು, ಮೇಲೆ ಹೋಗಿ ನೋಡೋಣ. ಫಾಲ್ಸ್ ನೋಡಿ ಫೈನಲಿ ಎಷ್ಟು ಚೆನ್ನಾಗಿದೆ ಅಂದರೆ ಹರ್ಕೊಂಡು ಹಿಂಗೆ ಹೋಯ್ತಾ ಆಯ್ತು.
ನೀರೊಳಗಡೆ ಆಟ ಆಡಕ್ ಬಿಟ್ಟಿದ್ರೆ ಸಕ್ಕತ್ತಾಗಿ ತಗೋಬೋದಿತ್ತು ಫೋಟೋಸ್.
ನೀರೊಳಗೆಲ್ಲ ಆಟ ಆಡೋಕೆ ಬಿಡಲ್ಲ, ಜಸ್ಟ್ ಫೋಟೋಸ್ ಮಾಡ್ಕೊಂಡು ವೀಡಿಯೋಸ್
ನಾಲ್ಕು ಜನ ತೀರ್ಕೊಂಡಿದ್ರು.
ನೋಡ್ಕೊಂಡು ಹೋಗ್ಬೇಕು ಅಷ್ಟೇ.
ಚೆನ್ನಾಗಿದೆ. ಇನ್ನೂ ಸ್ವಲ್ಪ ನೀರು ಇರ್ತಿದ್ರೆ ಸಖತ್ತಾಗಿರೋದು.
ಸ್ವಲ್ಪ ನೀರು ಕಮ್ಮಿ ಆಗೈತಲ್ವಾ? This is the fall.
ಬಾ, ಅಲ್ಲಿ ಹೋಗೋಣ, ಇನ್ನ ಬರುತ್ತೆ.
So guys, ನಾವು ವ್ಯೂ ಪಾಯಿಂಟ್ ಒಂದು ಸೆಟ್ ಮಾಡಿದ್ರು, ಅಲ್ಲಿಗೆ ಬಂದ್ವಿ. ಈಗ ನೋಡಿ ಫಾಲ್ಸ್ ಎಷ್ಟು ಜೋರಾಗಿ ಹರಿತಾ ಇದೆ ಅಂದರೆ ಸೂಪರ್ ಆಗಿದೆ ಮಾತ್ರ ಫಾಲ್ಸ್.
ಬಾ, ನಿಲ್ಸು, ಕೊಡುದು.
ಹಿಂಗಿದೆ ನೋಡಿ ಫಾಲ್ಸ್. ನೋಡಿ ಗೈಸ್, ತುಂಬ ಚೆನ್ನಾಗಿದೆ ಫಾಲ್ಸ್ ಮಾತ್ರ, ಎಷ್ಟು ಚೆನ್ನಾಗಿದೆ ಅಂದರೆ. ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು Ooty ನ ಇನ್ಫಾರ್ಮೇಷನ್ ವೀಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಒಂದು ಮುಂದೆ ಒಂದು ಬ್ಯೂಟಿಫುಲ್ ಕ್ಲಿಪ್ ತೋರಿಸ್ತಾ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you guys, ಮತ್ತು ಸ್ಟೇ ಟ್ಯೂನ್ಡ್. ಹೆಂಗೈತೆ ಫಾಲ್ಸು?
ಸೂಪರ್ ಆಗಿದೆ, ಸೈಕ್ ಆಗಿದೆ.
ನಮ್ಮ ಯಜಮಾನ್ರು ಫುಲ್ ಖುಷಿ ಆಗ್ಬಿಟ್ಟೈತೆ, ಅವ್ರಿಗೆ ನೇಚರ್ ಅಂದರೆ ತುಂಬ ಇಷ್ಟ.